ನಾಳಿನ ಕಾರ್ಯಕ್ರಮ ಕೆ ಎಚ್ ಮುನಿಯಪ್ಪಾಜಿಯವರ ಎಪ್ಪತ್ತಾರನೇ ವರ್ಷದ ಹುಟ್ಟುಹಬ್ಬವನ್ನು ಬಹಳ ಅದ್ಧೂರಿಯಾಗಿ ಇಲ್ಲಿ ಕೋಲಾರ ಕ್ಷೇತ್ರದಲ್ಲಿ ಮೂವತ್ತು ವರ್ಷ ಕಾಲ ಅವರು ರಾಜಕಾರಣ, ಇವತ್ತು ಪಾರ್ಲಿಮೆಂಟ್ ಸದಸ್ಯರಾಗಿ ಎಲ್ಲ ರೀತಿಗಳ ರೂಪುರೇಷೆಗಳನ್ನು ಕೂಡ ಮೂವತ್ತು ವರ್ಷ ಕಾಲಗಳನ್ನು ಇವತ್ತು ಎಲ್ಲ ಕ್ಷೇತ್ರದ ಮತದಾರರನ್ನು ಕೂಡ ಹದಿನಾಲ್ಕು ಲಕ್ಷ ಹದಿನಾರು ಲಕ್ಷ ಮತದಾರರು ಕೂಡ ಅವ್ರು ಕೈಗೂಡಿಸ್ಕೊಂಡು ಜೋಡಿಸ್ಕೊಂಡು ಹೋಗಿರೋ ವಿಚಾರ. ಅಂತ ಮಹಾನಾಯಕನನ್ನ ಇವತ್ತು ನಾಳೆ ಇವತ್ತು ಆಂಜನೇಯ ಟೆಂಪಲ್ ಇಂದ ಎಲ್ಲ ದೇವಾಲಯಗಳು, ಸಮುದಾಯ ದೇವಾಲಯಗಳಿಗೂ ಕೂಡ ಭೇಟಿ ಕೊಟ್ಟು ಲಾಸ್ಟಲ್ಲಿ ಸಾಯಿಬಾಬಾ ಮಂದಿರಕ್ಕೆ ಏನು ಅವ್ರನ್ನ ಆಗಮಿಸ್ತಾ ಇದ್ದೀರಿ. ಈ ಆಗ ಆಗಮಿಸಿರೋ ಕಾರ್ಯಕ್ರಮಕ್ಕೆ ಇವತ್ತು ಪೂರ್ವ ಸಭೆಯನ್ನ ನಮ್ಮ ಡಿ ಸಿ ಸಿ ಅಧ್ಯಕ್ಷರಂತ ಲಕ್ಷ್ಮೀನಾರಾಯಣ ಅವರು, ಕಾರ್ಯಾಧ್ಯಕ್ಷರಾದಂಥ ಊರ್ಬಾಗಲ್ ಸಿಂಗಣ್ಣವರು ಮತ್ತು ಬ್ಲಾಕ್ ಪ್ರೆಸಿಡೆಂಟ್ಗಳಾದಂಥ ನಮ್ಮ ಪ್ರಸಾದ್ ಬಾಬಣ್ಣವರು, ಉದಯಶಂಕರ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಇವತ್ತು ಸಭೆ ನಡೀತು. ಈ ಸಭೆ ಮುಖಾಂತರ ನಾಳೆ ಅದ್ದೂರಿಯಾಗಿ ಕೆ ಎಚ್ ಮುನಿಯಪ್ಪಾಜಿಯವರನ್ನ ಬಾರ್ಡರಿಂದ ಕೋಲಾರಕ್ಕೆ ತರಲಿಕ್ಕೂ ನಾವು ಸಿದ್ಧವಾಗಿದ್ದೀರಿ. ಇವತ್ತು ನಾಳೆ ಕಾರ್ಯಕ್ರಮಕ್ಕೂ ಅಷ್ಟೇ ಯಾವ ಸಿದ್ಧತೆಗಳು, ಮುಂದಿನ ಪಾರ್ಲಿಮೆಂಟ್ ಚುನಾವಣೆ ಕೂಡ ಯಾವುದೇ ರೀತಿಗಳಲ್ಲಿ ನಾವು ಅದನ್ನ ಅದ್ದೂರಿಯಾಗಿಲ್ಲ. ಯಾಕಂದ್ರೆ ಅವರು ಮೂವತ್ತು ವರ್ಷ ಕಾಲ ಇಲ್ಲಿದ್ದ ನಾಯಕರು. ಅಂತ ನಾಯಕನನ್ನ ನಾಳೆ ಆ, ಶ್ರೀ ಆ ನಮ್ಮ ಸಾಯಿಬಾಬಾ ಆಶೀರ್ವಾದದಿಂದ ಅವರು ಬಹಳ ನೂರು ವರ್ಷ ಕಾಲ ಇರಬೇಕು ಅಂತೇಳಿ ನಾಳೆ ಅದ್ದೂರಿಯಾಗಿ ನಾವು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತೀವಿ.